ಹಾಯ್, ಎಲ್ಲರಿಗೂ ನಮಸ್ಕಾರ. ಟು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ಸಿಂದ ಈ ಮೂವತ್ತೇಳು ಸಾವಿರ ಸ್ಟೂಡೆಂಟ್ಸ್ಗೆ ಪ್ರತಿ ವರ್ಷವೂ ಮೂವತ್ತು ಸಾವಿರ ಥರ scholarship ಕೊಡ್ತಾ ಇದ್ದಾರೆ. ಇದನ್ನು ನಿನ್ನೆ ತಾನೇ ಸಿ ಎಂ ದೀಪಿಕಾ ವಿದ್ಯಾರ್ಥಿ ವೇತನ ಅಂತ ನಿನ್ನೆ ತಾನೇ ಸಿ ಎಂ ಕೂಡ ಇದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅಜೀಂ ಪ್ರೇಮ್ಜಿ ವಿದ್ಯಾರ್ಥಿ ವೇತನವು ಭಾರತದಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಜಾಸ್ತಿ ಮಾಡೋದಕ್ಕೆ ಮತ್ತು ಉನ್ನತ ಶಿಕ್ಷಣಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಮಾಡೋದಕ್ಕೆ ಈ ಥರ ಅವರು ಪ್ರತಿ ವರ್ಷವೂ ಕೊಡ್ತಾ ಇದ್ದಾರೆ. ಸೆಪ್ಟೆಂಬರ್ ಹತ್ತನೇ ತಾರೀಕಿಂದ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗಿದೆ ಮತ್ತು ಎಂಡಿಂಗ್ ಬಂದು ಅಪ್ಲಿಕೇಶನ್ ಕ್ಲೋಸ್ ಆಗೋ ಡೇಟ್, ಲಾಸ್ಟ್ ಡೇಟ್ ಬಂದು ಮೂವತ್ತನೇ ತಾರೀಕು ಸೆಪ್ಟೆಂಬರ್ ಈ ತಿಂಗಳಿದೆ. ಸೊ ಮೂವತ್ತೇಳು ಸಾವಿರ ಸ್ಟೂಡೆಂಟ್ಸ್ಗಷ್ಟೇ ಕೊಡ್ತಾ ಇರೋದು. ಸೊ ಬೇಗ ಬೇಗ ಅಪ್ಲಿಕೇಶನ್ಸ್ ಹಾಕಿ. ನಾನು ಈ ವಿಡಿಯೋದಲ್ಲಿ ಎಲಿಜಿಬಿಲಿಟೀಸ್ ಏನಿದೆ ಮತ್ತು ಡಾಕ್ಯುಮೆಂಟ್ಸ್ ಏನು ಬೇಕು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅಂತ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ನೋಡಿ. ಎಸ್ ಎಲ್ ಸಿ ಮತ್ತು ಪಿ ಯು ಸಿನ ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರಬೇಕು. ಡಿಗ್ರಿನ ನೀವು ಫಸ್ಟ್ ಇಯರ್ಗೆ ಜಾಯ್ನ್ ಆಗಿರಬೇಕು. ನೀವು ಯಾವ ಕಾಲೇಜಲ್ಲಾದರೂ ಜಾಯ್ನ್ ಆಗಿರ್ಬೋದು, ಪ್ರೈವೇಟ್ ಕಾಲೇಜ್ ಇರ್ಬೋದು, ಅನುದಾನಿತ ಕಾಲೇಜಸ್ ಇರ್ಬೋದು, ಗೌರ್ಮೆಂಟ್ ಕಾಲೇಜಸ್ ಯಾವುದಾದ್ರೂ ಓಕೆ. ಫಸ್ಟ್ ಇಯರ್ಗೆ ನೀವು ಡಿಗ್ರಿಗೆ ಜಾಯ್ನ್ ಆಗಿರಬೇಕು, ಇಲ್ಲ ಡಿಪ್ಲೊಮಾ ಕೋರ್ಸಿಗೆ ಫಸ್ಟ್ ಇಯರ್ಗೆ ನೀವು ಜಾಯ್ನ್ ಆಗಿದ್ದರೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಪ್ರತಿ ವರ್ಷವೂ ಮೂವತ್ತು ಸಾವಿರ ಥರ ನಿಮಗೆ ಅಪ್ ಟು ನೀವು ಎಜುಕೇಷನ್ಸ್ ಕಂಪ್ಲೀಟ್, ಡಿಪ್ಲೊಮಾ ಇರ್ಬೋದು, ಡಿಗ್ರಿ ಇರ್ಬೋದು, ಕಂಪ್ಲೀಟ್ ಆಗೋವರೆಗೂ ಮೂವತ್ತು. ಆಯ್ಕೆಯಾದ ವಿದ್ಯಾರ್ಥಿಗಳು ನಿಮ್ಮದು ಅಪ್ಲಿಕೇಶನ್ಸ್ ಅವರು ಸೆಲೆಕ್ಷನ್ ಆದರೆ ಮಾತ್ರ ಆ ಸ್ಟೂಡೆಂಟ್ಸಿಗೆ ಮಾತ್ರ ಎವ್ರಿ ಇಯರು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಓನ್ಲಿ ಫಾರ್ ಗರ್ಲ್ಸ್ ಮಾತ್ರ, ಇದು ಹುಡುಗರಿಗಿಲ್ಲ, ಹುಡುಗಿರಿಗೆ ಮಾತ್ರ. ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ನೀವು ಒಂದ್ಸಲ ಚೆಕ್ ಮಾಡಿ. ಡಾಕ್ಯುಮೆಂಟ್ಸಲ್ಲಿ ಏನೇನು ಬೇಕು ಮತ್ತು ಎಷ್ಟು ಕೆ ಬಿಲಿ ಇರಬೇಕು ಅಂತ ಅವ್ರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನೀವು ಅಷ್ಟರ ಸೈಜಲ್ಲೇ ಕೆ ಬಿಲಿನೇ ಅಪ್ಲೋಡ್ ಮಾಡಬೇಕು, ಇಲ್ಲ ಅಂತಂದರೆ ರಿಜೆಕ್ಟ್ ಆಗುತ್ತೆ ನಿಮ್ಮ ಅಪ್ಲಿಕೇಶನ್ಸು. ವಿಡಿಯೋ ಎಂಡಿಂಗಲ್ಲಿ ಎಷ್ಟು ಕೆ ಬಿ ಇರಬೇಕು ಮತ್ತು ನೀವು ಡಾಕ್ಯುಮೆಂಟ್ಸು ಯಾವ ಸೈಜಲ್ಲಿ ಇರಬೇಕು ಅಂತ ನಾನು ವಿಡಿಯೋ ಎಂಡಿಂಗಲ್ಲಿ ನೋಡಿ. ಸೊ ವಿಡಿಯೋ ಎಂಡಿಂಗಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸಿಗ್ನೇಚರು ಅಷ್ಟೇ, ವೈಟ್ ಪೇಪರಲ್ಲೇ ನೀವು ಸೈನ್ ಮಾಡಬೇಕು. ಯಾವುದಾದ್ರು ಪೇಪರಲ್ಲಿ ಮಾಡಿದ್ರೆ ಅದು ಕೂಡ ರಿಜೆಕ್ಟ್ ಆಗುತ್ತೆ. ಸೊ ಯಾವುದೇ ಥರ ಪೇಜಸಲ್ಲಿ ಏನೂ ಮಾರ್ಕ್ ಇಲ್ಲದೆ ಇರೋ ಥರ ಕ್ಲಿಯರ್ ಬಿಳಿ ಕಾಗದ ಮೇಲೆ ನೀವು ಸೈನ್ ಮಾಡಬೇಕು. ಆಧಾರ್ ಕಾರ್ಡು ಆಧಾರ್ ಕಾರ್ಡು ಅಷ್ಟೇ, ಸ್ಕ್ರೀನ್ಶಾಟ್ ಇರ್ಬೋದು ಮತ್ತು ಅದನ್ನು ಬ್ಲರ್ ಇರೋದಾಗಲಿ, ಶೇರ್ ಮಾಡ್ಕೊಂಡು ವಾಟ್ಸಪ್ಪಲ್ಲಿ ಅದನ್ನು ಅಪ್ಲೋಡ್ ಮಾಡೋದು, ಆ ಥರ ಎಲ್ಲ ಮಾಡಬೇಡಿ. ಒರಿಜಿನಲ್ ಡಾಕ್ಯುಮೆಂಟ್ ಆಧಾರ್ ಕಾರ್ಡನ್ನೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ಜೊತೆಗೆ S L C marks card ಮತ್ತು ಪಿ ಯು ಸಿ ಮಾರ್ಕ್ಸ್ ಕಾರ್ಡನ್ನ ಅಪ್ಲೋಡ್ ಮಾಡಬೇಕು. ಹಾಗೆಯೇ ರೀಸೆಂಟಾಗಿ ನೀವು ಫಸ್ಟ್ ಇಯರ್ ಡಿಗ್ರಿಗೆ ಇಲ್ಲಾಂದರೆ ಫಸ್ಟ್ ಇಯರ್ ಡಿಪ್ಲೊಮಾಗೆ ಅಡ್ಮಿಷನ್ ಆಗಿರ್ತೀರಲ್ಲ, ಅಡ್ಮಿಷನ್ ಪ್ರೂಫ್ನ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಜೊತೆಗೆ ನಿಮ್ಮದು ರೀಸೆಂಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕೇಳಿದ್ದಾರೆ, ಅದನ್ನು ಕೂಡ ನೀವು ಡಾಕ್ಯುಮೆಂಟ್ಸಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ನ ನೀವು ರೆಡಿ ಮಾಡ್ಕೊಂಡು ಸೈಬರ್ ಸೆಂಟ್ರಲ್ಲಿ ಹೋಗಿ ಅಪ್ಲೈ ಮಾಡಿ. ಲಾಸ್ಟ್ ಡೇಟ್ ಬಂದು ಮೂವತ್ತನೇ ತಾರೀಕು ಸೆಪ್ಟೆಂಬರ್ ತಿಂಗಳಿದೆ. ಸೊ ಬೇಗ ಅಪ್ಲಿಕೇಶನ್ಸ್ ಹಾಕಿ, ಯಾರು ಡಿಲೇ ಮಾಡ್ಕೋಬೇಡಿ. ಅಪ್ಲಿಕೇಶನ್ ಸೆಲೆಕ್ಷನ್ ಆಯಿತು ಅಂತ ಅಂದರೆ, ನೀವು ಫಸ್ಟ್ ಇಯರ್ ಡಿಗ್ರಿಲಿ ಇದ್ದೀರಾ ಅಂದರೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ಪ್ರತಿ ವರ್ಷವೂ ಮೂವತ್ತು ಸಾವಿರ ರೂಪಾಯಿ scholarship ಅಜೀಂ ಪ್ರೇಮ್ಜಿ ಫೌಂಡೇಶನ್ಸಿಂದ ನಿಮಗೆ ಸಿಗುತ್ತೆ. ಎಸ್ ಎಲ್ ಸಿ ಮತ್ತು ಪಿ ಯು ಸಿನ ನೀವು ಗೌರ್ಮೆಂಟ್ ಕಾಲೇಜಸಲ್ಲಿ ಅಥವಾ ಸ್ಕೂಲಲ್ಲಿ ಓದಿರಬೇಕು. ಮತ್ತು ನೀವು ಪಿ ಯು ಸಿ ಕಂಪ್ಲೀಟ್ ಆಗಿ ಫಸ್ಟ್ ಇಯರ್ ಡಿಗ್ರಿಗೆ ಜಾಯ್ನ್ ಆಗಿರಬೇಕು. ಡಿಗ್ರಿ ಇರ್ಬೋದು, ಡಿಪ್ಲೊಮಾ ಕೋರ್ಸ್ಗೆ ಇರ್ಬೋದು, ನೀವು ಯಾವುದೇ ಕೋರ್ಸ್ಗಾರು ಜಾಯ್ನ್ ಆಗಿ ಎಲಿಜಿಬಲ್ ಇರ್ತಾರೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ, ನೀವು ಅದ್ರ ಮೂಲಕ ಕೂಡ ಅಪ್ಲಿಕೇಶನ್ಸ್ ಹಾಕ್ಬೋದು. ಹೋದ ವರ್ಷ ಯಾರಾದರೂ ಹಾಕಿದರೆ ರಿನ್ಯೂವಲ್ ಕೂಡ ನೀವು ಅಲ್ಲೇ ಮಾಡ್ಕೊಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.